ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 9 ಗಂಟೆ ಆಗೈತೆ ರೀ. ಎಲ್ಲ ಕೆಲಸ ಮುಗೀತು ರೀ. ಮತ್ತು ಮನೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ಇನ್ನು ಆಡುಗಳೆಲ್ಲ ಆ ಕಡೆ ಓದ್ ಕಟ್ಟಿನೂ ಆಡಿನ ಕಾಲನ್ ಕಸ ಹೊಡೆದೆ. ಕೋಳಿ ಮನೆ ನೋಡ್ರಿ ಹಂಗಾಗೈತೆ ನಮ್ದು, ಚಂದ ಆಗೈತಿಲ್ರಿ, ಕಾಣಿಸ್ತೈತಿಲ್ಲ. ನಾವು ರಂಗೋಲಿ ಹಾಕೀನಿ ರೀ ಶುಕ್ರವಾರ್ಲೆ ಇವತ್ತು. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿ, 2 ದಿನದ್ದು ಬಾಂಡೆ ಇದ್ದು ರೀ, ಬಾಂಡೆ ಒಗ್ಯಾನ ಎಲ್ಲ ತೊಳೆದು ಹಾಕಿದೆ ಸ್ನೇಹಿತರೆ. ರೊಟ್ಟಿ ಮಾಡಿ ನೋಡ್ರಿ, ರೊಟ್ಟಿ ಮಾಡಿದೆ ರೀ. ಇಷ್ಟ ಕೆಂಪು ಖಾರ ಐತ್ರಿ, ಚಟ್ನಿ, ಸಾಂಬಾರು ಐತ್ರಿ ನಿನ್ನಿದ. ಏನು ರೀ ಒಬ್ಬರೇ ಏನು ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ, ಇದ್ದಿದ್ದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದ್ರಿ. ಹಾಸ್ಪಿಟಲ್ಗೆ ಯಾಕೆ ಹೋಗಿದ್ನಿ ಅಂತ ನಿಮ್ಮ ಜೊತೆ ನೋಡಿ. ಅಷ್ಟೆಲ್ಲ ಮೆಡಿಷನ್ ಅದಾವ ರೀ, ಇವೆಲ್ಲ ಮೆಡಿಷನ್ ತಗೋಬೇಕು ಟೈಮ್ ಟೈಮ್ಗೆ. ಇನ್ನೂ ಅದಾವ್ರಿ ಇಲ್ಲಿ. ಇವು ಯಾಕೆ ತೊಗೊಳಕತ್ತೀನಂತ ನಿಮ್ಮ ಜೊತೆ ವಿಡಿಯೋನ ಎಂಡ್ವರೆಗೆ ನೋಡಿ. ಏನಾಗಿತ್ತು ನನ್ಗೆ, ಇವನ್ನೆಲ್ಲ ಯಾಕೆ ತೊಗೊಳಕತ್ತೀನಿ ಹೇಳಿ ಹೇಳ್ತೀನಿ ನೋಡಿ. ಸಿಕ್ಕಾಪಟ್ಟೆ ಇದು 3 ಟೈಮ್ ಐತಿ ಸ್ನೇಹಿತರೆ, ಇದನ್ನು 3 ಟೈಮ. ಇದು ಏನೈತಿ, ರಾತ್ರಿ ಬೆಲ್ಲದಾಗ ಒಂದು ಸ್ವಲ್ಪ ಅರ್ಧ ಚಮಚೆ ಪೌಡ್ರ್ ಹಾಕಿ ಬೆಲ್ಲ ಒಂದು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಕುದಿಸಿ ಕುಡಿದೈತೆ ನೋಡ್ರಿ ಅದು ನೈಟ. ಇವೇನೈತಿ 2 ಬೆಳಿಗ್ಗೆ ರೀ. ಇವು 2 ಬರ್ನಿ ಬ್ಯಾರೆ ಅದಾವ್ರಿ, ಅವತ್ತು ನಾ ಆಮೇಲೆ ಹೇಳ್ತೀನಿ ರೀ. ಇದು ಏನೈತಿ 3 ಟೈಮ್ ಐತ್ರಿ ಇದು. ಇಷ್ಟು ಮನುಷ್ಯಾಗ ಆರೋಗ್ಯದಿಂದ ಇರ್ಬೇಕು ನೋಡ್ರಿ, ಯಾವುದೇ ಮೆಡಿಷನ್ನು ಯಾವುದೂ ಇರಬಾರ್ದು ರೀ. ಮನುಷ್ಯಾಗ ಒಂಥರ ರೀ ಯಾವುದೋ ನಮಗೆ ಇನ್ನು ಪಟಕ್ನೆ ಬಂದು ದೇವ್ರ ತೊಗೊಂಡು ಹೋಗ್ಬೇಕ್ರಿ ಖರೆ. ಆರೋಗ್ಯದ ಸಮಸ್ಯೆ ಕೊಡಬಾರ್ದ್ರಿ. ಒಬ್ಬೊಬ್ರಿಗೆ ಒಂದೊಂದು ಥರ ಸಮಸ್ಯೆ ಇರ್ತೈತೆ ರೀ, ಹೇಳೋಕ್ಕಾಗಂಗಿಲ್ಲ ರೀ. ನನ್ನ ಸಮಸ್ಯೆ ಇವತ್ತಿನ ವಿಡಿಯೋದಾಗ ಹೇಳ್ತೀನೋ ಗೊತ್ತಿಲ್ಲ, ಇನ್ನು ನಾಳಿನ ವಿಡಿಯೋದಾಗ ಹೇಳ್ತೀನೋ ಗೊತ್ತಿಲ್ಲ. ನೋಡಿ ಸಪೋರ್ಟ್ ಮಾಡಿ. ನನ್ನ ಏನಾಗಿತ್ತು ಏನಾಗಿಲ್ಲ ಅಂತ ಒಂದು ಸಲ ಸೆಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಈಗ ನನ್ಗೆ ಸದ್ಯಕ್ಕಂತೂ ಇದ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟ ಇಲ್ಲ. ಅದು ಹೇಳ್ಕೊಂಡ್ರು ಕೂಡ ನನಗೆ ಸಮಸ್ಯೆ ಆಗ್ತೈತೆ ಗೊತ್ತಿಲ್ಲ, ಬಟ್ ಆದರೆ ನನಗೆ ಸಮಸ್ಯೆ ಆಗತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಇದನ್ನು ಹೇಳ್ಕೊಳಂಗಿಲ್ಲ, ಮೆಡಿಸಿನ್ ಮಾತ್ರ ತಗೊಳಕತ್ತೀನಿ ಅಂತ ಹೇಳ್ತೀನಿ. ಮುಂದೆ ನನಗೆ ಸ್ವಲ್ಪ ಅದರಿಂದ ಸ್ವಲ್ಪ ಆಚೆ ಬನ್ನಿ ಅಂದ್ರೆ ಅದನ್ನು ಹೇಳ್ಕೊತೀನಿ ನೋಡಿ ಏನಾಗಿತ್ತು ಅಂತ.
ಎಲ್ಲರಿಗೂ ಒಂದೊಂದು ಸಮಸ್ಯೆ ಇರ್ತೈತ್ರಿ. ಜಾಸ್ತಿ ಅದನ್ನು ಯಾವುದನ್ನು ಸೋಷಿಯಲ್ ಮೀಡ್ಯಾದಾಗ ಹೇಳಕ್ಕೆ ಸಾಧ್ಯ ಇಲ್ಲ. ಹೇಳಿದ್ರು ಕೂಡ ಜನ ಏನಂತ ತಿಳ್ಕೊತಾರಂದ್ರೆ, ಯಪ್ಪ ಇವ್ರಿಗೆ ಈ ಥರ ಇತ್ತಲ್ಲ, ತನ್ನ ತಪ್ಪು ಅರ್ಥ ಮಾಡ್ಕೋತಾರೆ. ಅದಕ್ಕೆ ನಮ್ಮ ಸಮಸ್ಯೆ ನಮಗೆ ಇರಲಿ ಸ್ನೇಹಿತರೆ, ಬೇರೆಯವ್ರ ಜೊತೆ ಹಂಚ್ಕೋಬಾರ್ದು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ನನ್ನ ಸಮಸ್ಯೆ ಕೇಳಿದವರೆಲ್ಲ ಆಡ್ಕೋತೀರಿ ನೀವು, ಆ ಥರ ಐತಿ ನನ್ನ ಪೊಸಿಷನ. ಅದಕ್ಕೋಸ್ಕರ ನೋಡಿ ಬರೀ ಒಂದು ರೊಟ್ಟಿ ತಿಂದ ಅಂಗಡಿಗೆ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದ್ರ ಬಗ್ಗೆ ಈಗ ಬೆಳಿಗ್ಗೆ ಬೆಳಗ್ಗೆನೇ ತಲೆ ಕೆಡ್ಸ್ಕೊಂಡು ಕೂತೀನಿ, ಇಡೀ ದಿನ ಮೂಡ್ ಔಟ್ ಆಗಿಬಿಡ್ತೈತೆ ಸ್ನೇಹಿತರೆ. ಅದಕ್ಕನ ಅದನ್ನು ಸುಮ್ಮ ಮೆಡಿಷನ್ ತಗೊಳ್ದು ಬಿಟ್ಬಿಡೋದು. ಯಾವಾಗ ಯಾವಾಗ ಆರಾಮ ಆಗ್ತೈತೆ ಆಗ್ತೈತ್ರಿ. ದೇವ್ರ ಮ್ಯಾಗ ಭಾರ ಹಾಕಿ ಏನೋ ಮಾಡ್ತಾ ಇದ್ದೀವಿ, ಮಾಡಿದ್ರಿ ಅಷ್ಟೇ. ನಾವೇನು ನಮ್ಮ ಕೈಯಾರೆ ಅಂತೂ ಯಾವುದನ್ನು ಮಾಡ್ಕೊಂಡಿರಂಗಿಲ್ಲ. ತನ್ ತಾನಾಗೆ ಬಂದು ಶರೀರಕ್ಕೆ ಒಂಥರ ಬಂದಿರ್ತೈತ್ರಿ, ಬಂದಿದ್ದಕ್ಕೆ ಬರ್ರಿ ಅಂತ ಅನ್ನೋದು ಅಷ್ಟೇ ನೋಡಿ. ಒಲಿ ಮ್ಯಾಗ ಮಾಡೀನಿ ರೊಟ್ಟಿ ದಂಡಿ ಒಂದು ಸ್ವಲ್ಪ ಹೊತ್ತ್ಯಾವು, ಏನಾಗಲ್ಲ ರೀ. ಫಾಸ್ಟ್ ಫಾಸ್ಟ್ ಮಾಡೀನಿ. 9 ಆಗೈತ್ರಿ ಟೈಮ. ನಿನ್ನೆ ಹಂಗೆ ಬಿಟ್ಟು ಹೋಗಿದ್ದೆ, ಹಂಗೆ ರೊಟ್ಟಿ ತಿಂದಿದ್ದೆ. ನಿನ್ನೆ ಬರೀ ಇಡೀ ದಿನ ತಿಂದು ನೈಟ್ ಫುಲ್ ನಿದ್ದೆ ಇಲ್ಲ ಸ್ನೇಹಿತರೆ. ಹೊಟ್ಟೆ ಉರಿ ಉರಿ ಉರಿ. ಅದಕ್ಕೆ ಇವತ್ತು ಏನು ತಡ ಆದ್ರೆ ಆಗಲ್ಲ, ಯಾಕದು ಯಾವಾಗಿದ್ರು ದುಡಿಯೋದು ಇರತೈತಿ. ನಮ್ಮ ಆರೋಗ್ಯನ ನಾವು ನೋಡ್ಕೋಬೇಕು ನೋಡ್ರಿ. ದುಡಿದಂತ್ರು ಯಾವತ್ತೂ ತಪ್ಪಿದ್ದಲ್ಲ ರೀ ಇದು. ಜೀವನ ನೆಲಕ್ಕೆ ಬಿದ್ದು ಹೋಗು ಮಟ ದುಡಿದ ದುಡಿದು ಇನ್ನೂ ಅಷ್ಟು ಆಸೆ, ಇನ್ನೂ ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು. ಹಾಗೆ ಮನುಷ್ಯ ಜನ್ಮ ಎಷ್ಟಿದ್ರು ಮೀರಿ ಇದಕ್ಕೆ ಕಡಿಮೆನ ರೀ. ಇನ್ನೂ ಗೊಳೆ ಮಾಡ್ಬೇಕು ಅನ್ಕೋತಿರ್ತೈತಿ. ರೊಟ್ಟಿ ನೋಡಿ ಸ್ನೇಹಿತರೆ, ಸ್ವಲ್ಪ ಮಾಡ್ಬೇಕಂದ್ರೆ ಇಷ್ಟು ಮಾಡೀನ್ರೆ ಸಂಜೆನೂ ಆಗ್ತಾವ್ರೆ. ಮತ್ತು ಬ್ಯಾರೆದೇನು ನಡೆಯಂಗಿಲ್ಲ ರೀ ನನಗೆ. ಚಪಾತಿ ಆ ಥರ ಎಲ್ಲ ತಿಂದ್ರೆ ರೊಟ್ಟಿ ತಿನ್ಬೇಕ್ರಿ, ಅನ್ನ ಸಾಂಬಾರು ತಿನ್ನಬೇಕು. ಈ ಥರ ಸಮಸ್ಯೆ ನೋಡಿ. ಬರ್ರಿ ಸ್ನೇಹಿತರೆ, ಊಟ ಮಾಡಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀನಿ ನೋಡ್ರಿ.
ಸ್ನೇಹಿತರೆ, ಮನೆಯಿಂದ ಬಂದು ಬಟ್ಟೆನ ಸ್ಟಿಚ್ ಮಾಡಬೇಕು ಅಂತ ಬಡ ಬಡ ಮನೆ ಒಳಗಡೆದೆಲ್ಲ ಕೆಲಸ ಮುಗಿಸಿ 9:30ಗೆ ಬಂದೀನಿ ರೀ ಅಂಗಡಿಗೆ. ಬಂದೆ ಸ್ನೇಹಿತರೆ, ಬಂದು ಆಡುಗಳೆಲ್ಲ ಕಟ್ಟಿ ಇಲ್ಲಿ ಅಂಗಡಿಯಾಗೆಲ್ಲ ಕಸ ಹೊಡಗಿ, ಹೊರಗಡೆ ಕಸ ಹೊಡಗಿ, ಆಚೆ ಕಡೆ ಮಷಿನ್ ಯಂತ್ರ ಕೋಲಿ ಅದನ್ನ ಕಸ ಹೊಡೆದೆ. ಎಲ್ಲ ಕಸ ಹೊಡಗಿ ನಾನೇನು ಸ್ಟಿಚ್ ಮಾಡಬೇಕು ಅನ್ನೋಷ್ಟರಲ್ಲಿ ಸಿಕ್ಕಾಪಟ್ಟೆ ಕತ್ತು ನೋವು, ಸೊಂಟ ನೋವು ಚಾಲು ಆಗಿಬಿಡ್ತು ಸ್ನೇಹಿತರೆ. ಸೊಂಟ ನೋವು ಯಾಕೇನೋ ಸಿಕ್ಕಾಪಟ್ಟೆ ತಡೆಯೋಕ್ಕಾಗ್ತಾಯಿಲ್ಲ. ಬೆಳಗ್ಗೆನೂ ನಾನು ಅದೇ ಸೊಂಟ ನೋವು ದಶಿಂದನ ಲೇಟ್ ಮಾಡಿ ಎದ್ದು ಅಷ್ಟು ಟೈಮ್ ತೊಗೊಂಡಿನಿ. ಇಲ್ಲಾಂದರೆ ನಾನು ಲೇಟ್ ಮಾಡಿ ಏಳಂಗಿಲ್ಲ, ಜಲ್ದಿನೇ ಏಳ್ತೀನಿ ರೀ, ಜಲ್ದಿನೇ ಏಳ್ತೀನು. ಆದರೆ ಇವತ್ತು ಯಾಕೇನೋ ಅಷ್ಟು ಲೇಟ್ ಆದರೂ ಕೂಡ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೀನಿ ರೀ. ಯಾವುದೂ ಸ್ಟಾಕ್ ಇಟ್ಟಿಲ್ಲ, ಸ್ಟಾಕ್ ಇಟ್ಟಿಲ್ಲ ರೀ. ಯಾಕಂದ್ರೆ ಸಿಕ್ಕಾಪಟ್ಟೆ ಕತ್ತು ನೋವು ರೀ. ನಿನ್ನೆ 2 ಬ್ಲೌಸ್ನ ಸ್ಟಿಚಿಂಗ್ ಮಾಡೀನಿ ಸ್ನೇಹಿತರೆ. ಒಂದು ಡ್ರೆಸ್ಸಿಗೆ ತೋಳಿಗೆ ಡಿಸೈನ್ ಮಾಡೀನಿ ರೀ, ಪೋಟ್ಲಿ ಬಟನ್ ಹಚ್ಕೊಟ್ಟು ಹಚ್ಚೀನಿ. ಕೈದು ಎಲ್ಲ ಸಿಕ್ಕಾಪಟ್ಟೆ ಕತ್ತು ನೋವು, ಅದ್ರದಿಂದ ಜ್ವರ ಬಂದಂಗೆ ಆಗ್ಯಾವ, ಲೈಟಾಗಿ ಜ್ವರ ಬಂದಂಗೆ ಆಗ್ಯಾವ. ಒಂದು ಅರ್ಧ ತಾಸು ಇದು ಬ್ಯಾನರ್ ಹಾಕ್ಕೊಂಡು ಇಲ್ಲೇ ಹೊಳ್ಯಾಡಕತ್ತೀನಿ. ಸೊಂಟ ನೋವು ತಡೆಯೋಕ್ಕಾಗ್ತಾಯಿಲ್ಲ ಯಾಕೇನೋ. ಹೊಲಿಯಕ್ಕಂತೂ ಇವತ್ತು ಆಗಂಗಿಲ್ಲ ಸ್ನೇಹಿತರೆ, ಮಕ್ಕಳ ಹತ್ರ ಹೋಗಬೇಕು. ನಾಳೆ ನನ್ನ ಮಗನ ಸ್ಕೂಲಿಂದ ಟ್ರಿಪ್ ಕರ್ಕೊಂಡು ಹೋಗ್ತಾರತ್ರೆ ರವಿವಾರ ದಿನ. ಅವನಿಗೆ ಸ್ವಲ್ಪ ಮಧ್ಯಾಹ್ನ ನಾನೇನು ಮಾಡಿದೆ, ಅಷ್ಟು ಎಲ್ಲ ಮನೆಯಂದು ಜಲ್ದಿನ ಕೆಲಸ ಮುಗಿಸ್ಕೊಂಡು ಬಂದು ಒಂದೆರಡು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಮಧ್ಯಾಹ್ನದಾಗ ಒಂದು ಸ್ವಲ್ಪ ಮನೆಗೆ ಹೋಗಬೇಕು. ಇವತ್ತೇನು ಅಂಗಡಿ ಭಾಳ ಜಾಸ್ತಿ ಮಾಡಬಾರ್ದು, ಅವ್ರಿಗೆ ಒಂದು ಸ್ವಲ್ಪ ಏನಾರು ಅಡುಗೆ ಮಾಡ್ಕೊಂಡು ಹೋಗಬೇಕು. ಚೂಡ ಅದು ಇದು ಅತ್ತೆ ನಾನು ಅಂದ್ಕೊಂಡು ಬಂದೆ ರೀ. ಕೈ ಹಿಡಿಯೋಕ್ಕಾಗ್ತಾ ಇಲ್ಲ ರೀ, ಯಾಕಂದ್ರೆ ಸಿಕ್ಕಾಪಟ್ಟೆ ನೋವು ಆಗಾಕತ್ತೈತ್ರಿ ಎಲ್ಲ ಮೈ ಕೈ ಎಲ್ಲ. ನನ್ನ ವಯಸ್ಸು ಗೊತ್ತಾಗ್ತಿರ್ಬೇಕು. ಯಾಕಂದ್ರೆ ಮತ್ತೆ ನನ್ಗೆ ಏನಾಯ್ತಂದ್ರೆ ರೀ, ಮನುಷ್ಯಾಗ ಒಂದು ಸಾಂಗ್ ನೋಡ್ತಾ ಇದ್ದೆ ಸ್ನೇಹಿತರೆ, ಸಾಂಗ್ ನೋಡ್ತಾ ನೋಡ್ತಾ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಅದೇ ಆಯಿತೋ ಗೊತ್ತಿಲ್ಲ, ಮೊದಲೇ ಅದಕ್ಕೆ ನೋವು ಆಗ್ತಾಯಿತ್ತು ನನ್ಗೆ. ಅದನ್ನ ನೋಡ್ಕೋತನ ಮನುಷ್ಯಾಗ ತಾಯಿದು, ಅಣ್ಣ ತಮ್ಮರದು, ಅಣ್ಣ ತಂಗಿಗಳ್ದು ಎಲ್ಲರದು ನೆನಪಾಗ್ಬಿಡ್ತು ಸ್ನೇಹಿತರೆ. ನೆನಪಾಗಿ ಸ್ವಲ್ಪ ಅತ್ತೆ, ಸಿಕ್ಕಾಪಟ್ಟೆ ಅತ್ತೆ ನಮ್ಮ ಅಣ್ಣನ ನೆನಪಾಗಿ. ಅಣ್ಣ ಇಲ್ಲ ರೀ, 1.5 ವರ್ಷ ಆಯಿತು ನಮ್ಮ ಅಣ್ಣ ದುಬೈಗೆ ಹೋಗಿ ನಮ್ಮ ಅಣ್ಣ 1.5 ವರ್ಷ ಆಯ್ತು ರೀ. ನೋಡಿ, ನಾನು ಏನಾದರೂ ಮಾತಾಡ್ಬೇಕಂದ್ರೆ ಕಸ್ಟಮರು ಮಧ್ಯೆ ಮಧ್ಯೆ ಬಂದಾಗ ಮಾತಾಡ್ತಾ ಇರೋ ಮಾತನ್ನು ಮರ್ತು ಬಿಡೋದಾಗ್ತೈತೆ ರೀ. ಅಣ್ಣ ಹೋಗ್ಯಾನ್ರೆ ಈಗ ಒಂದು 4-5 ತಿಂಗಳಾಯಿತು. ನಾನು ಫೋನ ಅವನು ನೈಟ್ ಹಚ್ತಾನ್ರೆ, ಅದು ವಿಡಿಯೋ ಕಾಲ್ ಮಾಡಿ ಹಚ್ತಾನ. ನಂದು ನೆಟ್ ಚಂತನ ಖಾಲಿ ಆಗಿರ್ತೈತೆ ಗೊತ್ತಿಲ್ಲ, ಫೋನ ಹಚ್ಚಿದ್ದಿಲ್ಲ. ನಿನ್ನೆ ಇಲ್ದ ಮೊನ್ನೆ ರಾತ್ರಿ ಹಚ್ಚಿದ್ರಿ ಅಣ್ಣ, ಹಚ್ಚಿದ್ದ ಮಾತಾಡ್ದ ಭಾಳ ತನ ಒಂದು ಅರ್ಧ ಗಂಟೆ ಮಾತಾಡಿದ್ರಿ. 8:30 ಮ್ಯಾಗ ಹಚ್ಚಿದವ, 9 ಗಂಟೆ 9ಕ್ಕೆ 9ರ ಮ್ಯಾಗ ಫೋನ್ ಇಟ್ಟಾರೆ. ಮಾತಾಡ್ದೀವಿ ಅಣ್ಣ ತಂಗಿ ಇಬ್ಬರು ಮಾತಾಡ್ದ ಕರೆ ಮನುಷ್ಯಾಗ ರೀ ಯಾವಾಗ ಬರ್ತಿ ಅನ್ನೋದು ಭಾಳ ಇದು ನೋಡ್ರಿ. ಅಣ್ಣಾಗ ಕೇಳಿದೆ ಯಾವಾಗ ಬರ್ತಿ ಅಣ್ಣ ಅಂತಂದೆ. ಅಣ್ಣ ಇನ್ನೊಂದು 6 ತಿಂಗಳ ಅಣ್ಣ ನೆನಪಾಯ್ತಂದ್ರೆ ಮನುಷ್ಯ ಕಣ್ಣೀರಂತೂ ಅವಾಗೆ ಬರ್ತಿತ್ತು ಸ್ನೇಹಿತರೆ. ಅವರು ನೋಡ್ರಿ ಇಲ್ಲಿ ಊರಲ್ಲಿದ್ದಾಗ ಜಾಸ್ತಿ ನಮ್ದು, ಯಾಕಂದ್ರೆ ಮನುಷ್ಯನ್ ನೋಡ್ರಿ ವ್ಯಾಲ್ಯೂ ಹೆಂಗಂದ್ರೆ ರೀ, ಹಂತಕ್ಕಿದ್ದವ್ರಕ್ಕಿಂತಲೂ ದೂರ ಇದ್ದವ್ರ ಮ್ಯಾಗ ವ್ಯಾಲ್ಯೂ ಜಾಸ್ತಿ ಮನುಷ್ಯಾಗ ಅಟ್ರಾಕ್ಷನ್ ಇದು ಆದಂಗೆ ಆಗ್ತೈತ್ರಿ, ನೆನಪಾಗ್ತೈತಿ. ಎಲ್ಲರೂ ಒಂದೊಂದು ಕಡೆ ದಿಕ್ಕಿಗ್ರಿ. 7 ಜನ ಮಕ್ಕಳು, ನಮ್ಮ ತಾಯಿಗೆ 7 ಜನ ಮಕ್ಕಳು ರೀ. ಇವಾಗ ಒಬ್ಬರೇ ಒಬ್ರು ಇಲ್ಲ ರೀ ಅವ್ರ ಹತ್ರ. ನಮಗೆ ಹಿಂಗೆ ಆಗಾಕತ್ತೈತಿ ಅಂದ್ರೆ ಅವಕ್ಕೆ ಎಷ್ಟು ಮನ್ಸಿಗೆ ಬೇಜಾರಾಗ್ತೈತಿಲ್ಲ. ಎಲ್ಲರೂ 7 ಮಂದಿ ಒಂದು 7 ದಿಕ್ಕು ಆದಂಗೆ ಆಗ್ಬಿಟ್ಟಿದ್ವಿ ನೋಡ್ರಿ ನಾವು. ಅದೇ ಐತ್ರಿ ಜಗದ ರೂಢಿನ ಐತ್ ಖರೆ. ನಾನು ಸ್ವಲ್ಪ ಜಾಸ್ತಿ ನನ್ಗೆ ಅಳಬಾರ್ದು ಅನ್ಕೋತೀನಿ ಸ್ನೇಹಿತರೆ, ನೆನಪಾಯ್ತಂದ್ರೆ ಹಂಗೆ ದುಃಖ ಬರಾಕತ್ತು. ಅದಕ್ಕೆ ನಾನು ನನ್ನ ದುಃಖನ ಕಂಟ್ರೋಲ್ ಮಾಡ್ಕೊಂಡು ಮತ್ತೆ ವಿಡಿಯೋನ ಚಾಲೂ ಮಾಡ್ತೀನಿ ನೋಡಿ. ಯಾಕಂದ್ರೆ ರೀ ಸಮೀಪ ಇದ್ದವ್ರಕ್ಕಿಂತಲೂ ದೂರ ಯಾರು ಇರ್ತಾರೆ ನೋಡ್ರಿ, ಅವ್ರದ್ದೇ ನೆನಪು ಜಾಸ್ತಿ ಆಗ್ತೈತ್ರಿ. ಅದಕ್ಕೆ ಅಣ್ಣ ನನ್ಗೆ ಈಗ ಎಷ್ಟು ನೋವಾಗ್ತಾ ಇದೆ ರೀ, ನನಗೆ ಯಾವುದು ಕಾಯಿಲೆ ಐತೆ ಅನ್ನೋದು ಕೂಡ ನಾನು ಯಾರ ಹತ್ರನೂ ಬಿಟ್ಟು ಕೊಡ್ತಾ ಇಲ್ಲ ಸ್ನೇಹಿತರೆ. ನನ್ನ ತವ್ರ ಮನೆಯವ್ರಿಗೆ ಆಯ್ತು, ನನ್ನ ಒಡ ಹುಟ್ಟಿದವ್ರಿಗೆ ಆಯ್ತು, ಯಾರಿಗೂ ಹೇಳ್ತಾ ಇಲ್ಲ. ನಿಮ್ಮ ಹತ್ರ ಕೂಡ ನಾನು ಹೇಳಂಗಿಲ್ಲ. ಈ ಥರ ಕಾಯಿಲೆ ಯಾರಿಗೂ ಬರಬಾರ್ದು. ನನ್ಗೆ ವಾಸಿ ಆಗ್ತೈತೆ ಅನ್ನೋದು ಗ್ಯಾರಂಟಿ ಐತ್ರಿ, ವಾಸಿ ಆಗ್ತೈತ್ರಿ. ಏನು ಬರಬಾರ್ದಂಥದ್ದು ಅಷ್ಟು ದೊಡ್ಡ ಕಾಯಿಲೆ ಏನು ಬಂದಿಲ್ಲ. ಯಾಕಂದ್ರೆ ಇವಾಗ ನಮ್ಮ ಯಜಮಾನ್ರಿಗೆ ನನಗೆ ಇಬ್ಬರಿಗೆ ಬಿಟ್ಟರೆ ಮತ್ತೊಬ್ರಿಗೆ ಯಾರಿಗೂ ಅದನ್ನು ನಾನು ಸೇರ್ ಮಾಡಂಗಿಲ್ಲ. ಅದು ಒಂದು ಸ್ವಲ್ಪ ಕ್ಯೂರ್ ಆದ ಬಳಿಕನ ಹೇಳ್ತೀನಿ. ಆದರೂ ಮನುಷ್ಯಾಗ ಹೆಂಗೇನೋ ರೀ, ನನ್ಗೆ ಅವತ್ತು ಹಾಸ್ಪಿಟಲ್ಗೆ ಹೋಗಿ ಬಂದು ಮಳ ಮರ್ದಿವ್ಸ ನಮ್ಮ ಅಣ್ಣ ಹಚ್ಚಾನ್ರಿ ಫೋನ್. ಹಾಗೆ ರೀ, ಏನಾದರೂ ಆಯ್ತಂದ್ರೆ ಮನುಷ್ಯಾಗ ಹೆಣ್ಮಕ್ಳಿಗೆ ಅಣ್ತಂಬ್ರದು ತಾಯಿ ತಂದಿದ್ದು ನೆನಪಾಗೋದು ಫಸ್ಟ್ ನೋಡ್ರಿ. ತನ್ನ ಮಕ್ಕಳಿಗೆ ಮಕ್ಕಳದ್ದು ನೆನಪಾಗಂಗಿಲ್ಲ, ಗಂಡ್ರದ್ದು ನೆನಪಾಗಂಗಿಲ್ಲ, ಅಕ್ಕ ತಂಗಿಯರ್ದು ನೆನಪಾಗಂಗಿಲ್ಲ. ಖರೆ ತಂದೆ ತಾಯಿ ಅಣ್ತಂಬ್ರಿಗೆ ನೆನಪಾಗೋದು ಸಹಜ ನೋಡಿ. ಯಾರಿಗೆಲ್ಲ ಇದೇ ಥರ ಆಗ್ತೈತೆ ಅಂತ ಕಮೆಂಟ್ ಮಾಡಿ. ನನಗಂತೂ ಯಾವುದೋ ಒಂದು ಪ್ರತಿಯೊಂದು ವಿಷಯದಾಗ ನನಗೆ ಸುಮಾರು ಸಲ ನನಗೆ ಯಾವಾಗ ಜಾಸ್ತಿ ಆರಾಮ್ ತಪ್ಪಿದಾಗಾಯಿತು ನಂದು ಅವಾಗೆಲ್ಲ ಪ್ರತಿ ಒಂದು ಸಲ ಆರಾಮ್ ತಪ್ಪಿದಾಗೆಲ್ಲ ನಮ್ಮ ಅಣ್ಣ ಇಲ್ಲೇ ಇದ್ದ ಸ್ನೇಹಿತರೆ. ನನಗೇನಾದರೂ ಜಾಸ್ತಿ ಒಂದು 2-3 ದಿನ ಇಲ್ಲಿ ಆರಾಮ ಆಗ್ಲಿಕ್ರೆ ಫೋನ್ ಆದರೂ ಹಚ್ತಿದ್ರು ಒಂದು, ಕರ್ಕೊಂಡಾದ್ರೂ ಹೋಗಿ ನನ್ನ ತೋರ್ಸ್ಕೊಂಡು ಬಂದಾರಿ ದವಾಖಾನಿಗೆ. ಈಗ ಅವ್ರು ಹೋಗಿ 1.5 ವರ್ಷದಲ್ಲಿ, ಈ 1.5 ವರ್ಷದಲ್ಲಿ ನಮ್ಮ ಅಣ್ಣ ಇಲ್ಲ ರೀ. ಅದಕ್ಕೆ ಜಲ್ದಿ ನನಗೆ ಆರಾಮಾಗ್ತಾ ಇಲ್ಲೋ ಗೊತ್ತಿಲ್ಲ. ನಾನು ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ ಖರೆ. ಅದು ಮನುಷ್ಯಾಗ ಒಂಥರ ನೋಡ್ರಿ, ಏನೋ ಯಾರನ್ನೋ ಒಬ್ರನ್ನ ಮಿಸ್ ಮಾಡ್ಕೊಂಡಂಗೆ ಆಗ್ಬಿಡ್ತೈತ್ರಿ. ಆರಾಮ್ ತಪ್ಪಿದಾಗ ನೆನಪಾಗ್ತೈತ್ರಿ. ಇಷ್ಟು ನನ್ಗೆ ಇಷ್ಟ ಹಿಂಗೆ ಆರಾಮ್ ತಪ್ಪಿದಾಗ ನಮ್ಮ ಅಣ್ಣ ಹೋಗಿ ಕರ್ಕೊಂಡು ಹೋಗಿ ತೋರಿಸಿದ್ದಲ್ಲ. ನಂದು ಒಂದು ವಿಷಯ ಹೇಳ್ಬೇಕಂದ್ರೆ ಸ್ನೇಹಿತರೆ, ಯಾವಾಗಾದ್ರೂ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಇವಾಗ ಇಷ್ಟ ಬ್ಲೌಸ್ ಕಟಿಂಗ್ ಮಾಡೋದೈತ್ರಿ. ಆದರೆ ನನಗೆ ನನ್ನ ವಿಷಯದ ಬಗ್ಗೆ ಮಾತಾಡ್ಕೋತ ಕೂತ್ನಿ ಅಂದ್ರೆ ಟೈಮ್ ಹೋಗ್ತೈತ್ರಿ. ಅದು ಕೂಡ ಸಿಕ್ಕಾಪಟ್ಟೆ ಜ್ವರ ಬಂದಂಗೆ ಆಗ್ಯಾವ. ಒಂದು ಸ್ವಲ್ಪ ಮೆಡಿಷನ್ ತೊಗೊಂಡು ಅಡ್ಡಾಗಿದ್ದೆ ರೀ, ಸ್ವಲ್ಪ ಕ್ಯೂರ್ ಆದಂಗೆ ಆಯಿತು. ಮತ್ತು ಬ್ಲೌಸ್ಗಳನ್ನ ಕಟ್ಟಿಂಗ್ ಮಾಡಿಡಬೇಕು. ಈಗ ಕುರ್ತಂತ್ರು ಹೊಲ್ಯಕ್ಕಾಗಂಗಿಲ್ಲ, ಸೊಂಟ ನೋವು ಬರಾಕತ್ತೈತೆ ಜಾಸ್ತಿ. ಅದಕ್ಕೆ ಈಗ ಹೊರಗಡೆ ಚಳಿ ಆದಂಗೆ ಆಗೈತ್ರಲ್ಲ, ಭಾಳ ಸಿಕ್ಕಾಪಟ್ಟೆ ಹವಾ ರೀ. ಹೊರಗಡೆನ ಕುಂಡ್ರಬೇಕು ನಾವು, ಬೆಚ್ಚಗೆ ಮನ್ಯಾಗ ಕೂತವ್ರಿಗೆ ಏನು ಅನ್ಸಂಗಿಲ್ಲ. ಇಲ್ಲಿ ಗಾಳಿ ಪೂರಾ ಹೊರಗಡೆ ಗಾಳಿ, ಗಿಡ ಐತ್ರಿ ಮ್ಯಾಗ, ರೋಡಿಂದ ಗಾಡಿಗಳು ಹೋಗ್ತಾವೆ, ರೋಡಿಂದ ಪೂರಾ ಹವೆ ರೋಡಿಗೆ ಅಂಗಡಿ, ಗಾಡಿಗಳು, ಟ್ಯಾಕ್ಟರ್ ಸೌಂಡ, ಅದರಿಂದೆಲ್ಲ ಒಂದು ಡಸ್ಟ್ ಬರ್ತೈತ್ರಿ, ದೂಸ್ ಗಾಳಿ ಒಳಗಡೆನೆ. ಅದು ಗಾಳಿಗೆ ಆಗಾಕತ್ತೈತೆ ಗೊತ್ತಿಲ್ಲ, ಮುಖ ಎಲ್ಲ ಬಾಡಿ ಹಿಡ್ದು ಹೋಗ್ದಂಗೆ ಆಗ್ಲಾಕತ್ತೈತಿ. ಮತ್ತು ಮೈ ಕೈ ಎಲ್ಲ ಸಿಕ್ಕಾಪಟ್ಟೆ ನೋವು ಬಂದಂಗೆ.
ಆಗಲ್ರಿ, ಎಷ್ಟು ಆಗ್ತೈತೆ ಆಗಲಿ. ಮೆಡಿಸನ್ ಅಂತೂ ಚಾಲೂ ಐತಿ, ಅದು ಮೆಡಿಸನ್ ಬೇರೆ. ಮತ್ತು ಇದು ಮೈಕೈ ನೋಸೋದು ಮೆಡಿಸನ್ ತೊಗೊಂಡೀನಿ ರೀ. ತಗೊಂಡು ಸ್ವಲ್ಪ ಮಧ್ಯಾಹ್ನ ಏನು ಊಟ ಮಾಡಕ್ಕೆ ಹೋಗಂಗಿಲ್ಲ ರೀ. ಊಟ ಮಾಡಕ್ಕೆ ಹೋದ್ನಂದ್ರೆ ಒಡಮಳಿ ಕಡೆ ಅಂಗಡಿಗೆ ಬರಂಗ ಆಗಂಗಿಲ್ಲ ಸ್ನೇಹಿತರೆ. ಅಲ್ಲೇ ಮಣ್ಕೊಳಂಗೆ ಆಗ್ಬಿಡ್ತೈತ್ರಿ ಒಂದೊಂದು ಟೈಮ್ದಾಗ. ಇಲ್ಲಿ ಆಡ ಮರಿಗಳು ಎಲ್ಲ ಮಾಡ್ಕೊಂಡೇನ್ರಿ ನನ್ನ ಜೀವನಕ್ಕೆ. ನನಗೆ ಎಷ್ಟು ಆರಾಮ್ ತಪ್ಪಿರಿ ಎದ್ದು ಮಾಡಬೇಕ್ರಿ. ಹೆಣ್ಮಕ್ಳ ಹಣೆ ಬರ್ನ ಇಷ್ಟೇ ಐತಿ, ಯಾವುದು ಕೆಲಸನೂ ಬೇಡಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೋಡಿರಿ ಬರ್ರಿ, ಬ್ಲೌಸ್ ಕಟಿಂಗ್ ಮಾಡ್ತೀನಿ. ಎಷ್ಟು ಬ್ಲೌಸ್ನ ಕಟಿಂಗ್ ಮಾಡ್ತೀನಿ, ಸ್ಟಿಚಿಂಗ್ ಅಂತೂ ಆಗಂಗಿಲ್ಲ ರೀ ಇವತ್ತು. ಕಟಿಂಗ್ ಮಾಡ್ತೀನಿ ನೋಡಿರಿ. ವಿಡಿಯೋನ ಎಲ್ಲಿ ಎಂಡ್ ಮಾಡ್ಲಾರ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಷ್ಟೋ ನಮ್ಮ ನೋವುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಿಂದ ನಮ್ಮ ಮನಸ್ಸು ಹಗುರ ಆಗ್ತೈತಿ. ಅದರಿಂದನೇ ವಿಡಿಯೋನ ಮಾಡ್ತಾ ಇರ್ತೀವಿ. ಹೆಣ್ಮಕ್ಳು ಮನೆ ಒಳಗಡೆನೆ ಕುತ್ಕೊಂಡವರು ಖಾಲಿ ಕುತ್ಕೊಂಡು ವೇಸ್ಟ್ ಮಾಡಬೇಡ್ರಿ ಟೈಮ್ನ. ಯಾವುದಾದ್ರೂ ಕೆಲಸದಲ್ಲಿ ತೊಡಗಿದ್ರೆ ಅವರ ಮನಸ್ಸಿನ ಭಾರನ ಇಳ್ದಂಗೆ ಆಗ್ತೈತಿ. ಯಾವುದು ಟೆನ್ಷನ್ ಆಗಂಗಿಲ್ಲ. ಕೆಲಸ ಮಾಡ್ಕೋತಿದ್ರೆ ಯಾವುದೋ ಒಂದು ತಲೆ.
ನೋಡಿ ಸ್ನೇಹಿತರೆ, 4:30 ಆಯ್ತು ರೀ ಟೈಮ. ಇವು ಎರಡು ಬ್ಲೌಸ್ನ, ಇವು ಪ್ಲೇನ್ ಬ್ಲೌಸ್ ಎರಡು ಕಟಿಂಗ್ ಮಾಡಿದೆ ರೀ. ಮತ್ತು ಇವೆರಡು ಅಸ್ತ್ರ ಬ್ಲೌಸ್ನ ಕಟಿಂಗ್ ಮಾಡಿದೆ ನೋಡ್ರಿ. ಹಂಗೆ ಗಿರಾಕಿ ಕೊಟ್ಕೋತ ಟೈಮ್ ನೋಡ್ರಿ 4:30 ಆಯ್ತು ರೀ. ಬಸ್ ಬಂದು ಹೊಳ್ಳಿ ವಾಪಸ್ ಹೋಯ್ತ್ರಿ. ಇನ್ನು ಇವೊಂದು ಮೂರು ಕಟ್ ಮಾಡ್ರೆ ಬರ್ತೈತ್ರಿ. ಇವೊಂದು ಮೂರು ಅದಾವ ಕರೆ ರೀ. ಸೊಂಟ ಸಿಕ್ಕಾಪಟ್ಟೆ ನೋವು ಬರಾಕತ್ರಿ. ಅದು ಜಾಗ ಒಂದೇ ಜಾಗದಾಗ ಕುಂಡ್ರಾನ ಎದ್ದು ಎದ್ದು ಗಿರಾಕಿ ಕೊಡೋದು ಸೊಂಟ ನೋವು ಬಂದಂಗೆ ಆಗ್ಲಕತ್ರೆ. ಅದಕ್ಕೆ ಬ್ಯಾಡ ಅಂತೇಳಿ ಇವನ್ನಷ್ಟ ಕಟ್ ಮಾಡಿ ತೆಗೆದಿರ್ತೀನಿ ರೀ. ಇನ್ನೂ ಒಂದು ಬ್ಲೌಸ್ ಐತ್ರಿ, ಪಿಕೋ ಪಾಲ್ ಮಾಡುವು ಅದಾವ. ಏನೋ ಅರ್ಜೆಂಟ್ಗೆ ಮತ್ತೆ ಬೇಕಾದ್ರೆ ಮತ್ತೆ ಕಟ್ ಮಾಡಿ ಹೊಲ್ಕೊಳಕ್ಕೆ ಬರ್ತೈತ್ರಿ. ಇನ್ನೂ ಭಾಳ ಅದಾವ್ರಿ ಕಟ್ ಮಾಡು. ಸುಮ್ಮ ಇವತ್ತು ಬಟ್ಟೆ ಹೊಲಿದು ಆಗಂಗಿಲ್ಲ ಅಂಥೇಳಿ ಇವತ್ತು ಕಟ್ ಮಾಡಿದೆ ನೋಡ್ರಿ. ಇಲ್ಲಾಂದ್ರೆ ಮಧ್ಯಾಹ್ನದಾಗ ನಾನು ಜಾಸ್ತಿ ಕಟ್ ಮಾಡಂಗಿಲ್ಲ ರೀ, ನೈಟ ಕಟ್ ಮಾಡ್ತೀನಿ ರೀ ಒಮ್ಮೊಮ್ಮೆ. ಮನೆಗೆ ಒಯ್ದಿರ್ತೀನಿ ರೀ, ಅಲ್ಲೇ ಕಟ್ ಮಾಡಾಕ. ಆಡುಗಳೊಂದು ಒದರಾಕತ್ತಾರಿ, ಅವಕ್ಕೂ ಹೊಟ್ಟೆ ಹಸ್ದೈತಿ. ಹತ್ರ ನಟ್ ಬಿಡ್ತೀನಿ ನೋಡ್ರಿ. ನೋಡಿ ನಮ್ಮದು ಆಡ ಮೇಸು ಡ್ಯೂಟಿ ಚಾಲೂ ಆಯ್ತು ನೋಡ್ರಿ. ಮತ್ತು ಅಲ್ಲಿ ಅಂಗಡಿ ಬಾಗ್ಲ ತೆರೆದು ಬಿಟ್ಟು ಇಲ್ಲಿ ಗೊಂಜಾಕ್ ಬರ್ತಾವ್ರಿ ಅವು. ಗೊಂಜಾಳ ತಿಂದು ಮರಿ ಒಂತ್ ಮರಿ ಬಾಯಿಲಿ ಒಗಿಲಾಕತ್ ಬಿಟ್ಟೈತ್ರಿ. ಅದಕ್ಕೆ ಹತ್ರನ ಕಾಲ ಮಾಡೋದಾಗೈತಿ ನೋಡ್ರಿ ಬಿಟ್ಕೊಂಡು ಕೂತ್. ಈ ಗೊಂಜಾಳ ತೆಗಿ ಮಟ, ಗೊಂಜಾಳ ತೆಗದ್ರಂದ್ರ ಮತ್ತೆ ನಡಿತೈತ್ರಿ. ಭಾಳ ಗೊಂಜಾಳ ತಿಂದು ಅಂದ್ರೆ ರೀ ಆಡುಗಳು ಸಾಯ್ತಾವ್ರಿ ಹೊಟ್ಟೆ ಉಬ್ಬಿ. ಅದಕ್ಕೆ ಸಣ್ಣ ಮರಿಗಳು ತಿಂದಾವ್ರಿ ಬಾಯಾಗ ಅವು ಅಟ್ಸಿಲ್ಲ. ಗ್ಯಾಂಗ್ರ ಕೂತಾರ ನೋಡ್ರಿ ಇಲ್ಲಿ. ಇಲ್ಲೇ ಬಿಟ್ಟಿನ್ರಿ ಅಂಗಡಿ ಮುಂದೆ ನೋಡ್ಕೋತ್ರಿ. ಆ ಕಡೆ ಅಂಗಡಿ ಬಾಕಲ್ನು ಕಾಣ್ತೈತ್ರಿ ನೋಡ್ರಿ, ಕಾಣ್ತೈತ್ರಿ. ಸೂರ್ಯ ಮುಳುಗು ಹೊತ್ತಾಗೈತಿ ನೋಡ್ರಿ ಟೈಮ್. ದೂರ ಎಲ್ಲಿ ಹೋಗಾಕ ಬರೋದಿಲ್ಲ ರೀ ಈಗ. ನೋಡ್ರಿ ಎಷ್ಟಾಗೈತಿ ನೋಡ್ರಿ ಗೊಂಜಾಳ ರಾಶಿ. ಗೊಂಜಾಳ ತೆನಿ ತಂದು ಹಾಕ್ಯಾರ ಇಲ್ಲಿ.
ಹಿಂಗಿರ್ತೈತೆ ನೋಡ್ರಿ ಹಳ್ಳಿ ವಾತಾವರಣ. ಇಷ್ಟ ಆಗ್ತೈತೆ ಅಂದ್ಕೊಂಡೆ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ನೋಡಿ ಸ್ನೇಹಿತರೆ, 8 ಗಂಟೆ ಆಯ್ತು ನೋಡ್ರಿ ಟೈಮ. ಅಂಗಡಿ ಹಿಕ್ಕು ಟೈಮ್ ಆಯ್ತು ರೀ. ಎಲ್ಲ ಮಾಲ ತೆಗೆದಿಡುದು, ಹೊಳ್ಳಿ ನಾಳೆಗೆ ಹಾಕುದು ಫ್ರಿಜ್ನಾಗೆಲ್ಲ ರೀ. ಒಂದು ಸ್ಟಿಂಗ್ ಬಾಕ್ಸ್ ಹಾಕ್ತಾರೆ, ಮತ್ತು ಒಂದು ಮಾಜಾ, ಇದೊಂದು ಲಿಮ್ಕಾ ನೋಡ್ರಿ 10 ರೂಪಾಯಿದು. ಇವನ್ನೆಲ್ಲ ಹಾಕಿ ಇಟ್ನಂದ್ರೆ ಒಂದು ಸ್ವಲ್ಪ ಕೋಲ್ಡ್ ಆದಂಗೆ ಆಗ್ತಾವ್ರೆ. ಮತ್ತು ನಾಳೆ ಬೆಳಿಗ್ಗೆ ಬರೋಣ, ಅಂಗಡಿ ತೆರೋಣ, ಮತ್ತು ಸ್ಟಾರ್ಟ್ ಆಗಿಬಿಡ್ತೈತಿ ನಮ್ಮ ಕೆಲಸ. ಈಗ ಒಂದು ಸ್ವಲ್ಪ ಕಡಿಮೆ ಆದಂಗೆ ಆಕೈತ್ರಿ ಮುಂಜಾನೆ ನಾಳೆಗೆ. ಈಗ ಹಾಕ್ಬಿಟ್ಟಿವಿ ಅಂದ್ರೆ ನಾಳೆಗೆ ಮುಂಜಾನೆ ಒಂದಿಟ್ಟ ಕೆಲಸ ಕಡಿಮೆ ಆಗ್ತೈತೆ ನೋಡ್ರಿ. ಬರೋಣ, ಏನಾರೇ ಮಾಡಕ್ ಬರ್ತೈತ್ರಿ. ದಿನ ಹಿಂಗೆ ಇರ್ತೈತ್ರಿ ನಮ್ಮ ಕೆಲಸ. ಎಲ್ಲ ಕುರ್ಕುರಿ ಹಾಕಿಟ್ಟೇನ್ರಿ ಇಲ್ಲಿ. ಇಷ್ಟು ಕುರ್ಕುರಿ ಹಾಕಿಟ್ನಿ. ಒಂದು 5 ಪ್ಯಾಕೆಟ ವಿಮಲ್ ಹಾಕಿದೆ ರೀ, ಕಟ್ ಮಾಡಿ. ಇದು ಒಂದು ಇಲ್ಲಿ ಹಾಕಿನೋ, ಇಷ್ಟ ಅಡ್ಕಿ ಪ್ಯಾಕೆಟ್ ಹಾಕಿದೆ, ಒಂದು ಸ್ಟಾರ್ ಹಾಕೀನಿ ರೀ, ಸೂಪರ ಇವೆಲ್ಲ ಹಾಕೀನ್ರಿ. ಹಿಂಗೆ ಹಾಕಿಬಿಡ್ತೀರಿ. ಮತ್ತು ಈ ಕಡೆ ಏನೈತಿ, ಇದು ಒಂದು ಬಾಕ್ಸ ಫುಲ್ ಕಟ್ ಮಾಡಿ ಹಿಂಗೆ ಇಟ್ಬಿಡ್ತೀನಿ ರೀ. ಅವಸರ್ಲೆ ಇಲ್ಲೇ ಕೆಳಗೆ ಕೈ ಹಾಕೋಣ ಕೊಡಕ್ಕೆ ಬರ್ತೈತಿ ಅಂತ ಹೇಳಿ ಕಟ್ ಮಾಡಿ ಟೈಮ್ ತೊಗೊಂಡು ಕಟ್ ಮಾಡಿ ಇಟ್ಬಿಡ್ತೀನಿ. ಇಲ್ಲಾಂದ್ರೆ ಸ್ಮೆಲ್ ರೀ, ಪದೇ ಪದೇ ಅದನ್ನ ಕಟ್ ಮಾಡಿ ಮಾಡಿ ಹಾಕ್ಲಕತ್ತೀವಿ, ಒಂದು ಸ್ಮೆಲ್ ಒಂಥರ ವಾಸನೆ ಬರ್ತೈತೆ ರೀ, ಗುಟ್ಕಾ ವಾಸನೆ. ನೋಡ್ಬೇಕಾದ್ರೆ ಎಷ್ಟು ಕಾಗದಗಳು ಹೋಗ್ತೀನಿ ರೀ, ಎಲ್ಲ ಹರಿದು ಹರ್ದ. ಈ ಕಡೆ ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ ನೋಡ್ರಿ ಬೇಕಾದ್ರೆ. ಎಲ್ಲ ಹರಿದಿಟ್ಟಿನಿ ರೀ. ಕುರ್ಕುರಿ ಅಷ್ಟು ಎಲ್ಲ ಚೀಲದಾಗ ತುಂಬಿಟ್ಟೀನಿ ರೀ. ಆಚೆ ಕಡೆ ಒಂದು ಮ್ಯಾಗಿ ಕುರ್ಕುರಿದ ಆ ಕಡೆ ಇದಾವೆ ರೀ. ಮತ್ತು ಈ ಕಡೆ ಒಂದು ಸ್ವಲ್ಪ ಹಂಗೆ ಇಟ್ಟೀನಿ ರೀ ಕುರ್ಕುರಿ ಬಾಕ್ಸ್ಗಳು. ಪಾಪಡಿ ಅದಾವ್ರಿ. ಮಾಲೆಲ್ಲ ಸಿಕ್ಕಾಪಟ್ಟೆ ಸ್ಟಾಕ್ ಐತ್ರಿ, ವ್ಯಾಪಾರ ಇಲ್ಲ ರೀ. ಇವತ್ತು ಎಷ್ಟು ಆಗ್ಬೇಕು ಗೊತ್ತೈತೇನು ಸ್ನೇಹಿತರೆ? ವ್ಯಾಪಾರ ಆಗಿದ್ಕೆಲ್ಲ ನೀವೇನಾಗ್ತೀರಿ, ಇಷ್ಟು ಆಗ್ತೈತ್ರಿ. ಇದ್ರಾಗ ಏನು ಲಾಭ ಉಳಿತೈತ್ರಿ ನಿಮ್ದು? ಕೂತಂತದ ನಿಮ್ದು ಕೂಲಿ ಎಷ್ಟು ತೆಗಿತ್ರಿ ಇದ್ರಾಗ? ಮತ್ತು ವ್ಯಾಪಾರದಾಗ ಅದ್ರಾಗ ಲಾಭ ಎಷ್ಟು ತೆಗಿತೀರಿ, ಅದ್ರ ಗಂಟು ಎಷ್ಟು ಗೋಯ ಮಾಡ್ತೀರಿ ಅಂತ ಅನ್ಕೋತೀರಿ. ಶಾಕ್ ಆಗ್ತೀರಿ ನೀವು, ಯಾಕಂದ್ರೆ ಹಾಗೆ ಇರ್ತೈತ್ರಿ ಹಳ್ಳ್ಯಾಗಿನವ್ರದ್ದು ವ್ಯಾಪಾರದ ಬಜೆಟ್. ಹಾಕಿರ್ತೀರಿ ಅಮೌಂಟ್ ಅಷ್ಟೆಲ್ಲ, ಮಾಲ ಒಮ್ಮೆ ಮಾರಂಗಿಲ್ಲ ರೀ. 1 ಲಕ್ಷ ರೂಪಾಯಿದು ಮಾಲ್ ಹಾಕಿದ ಮೇಲೆ ದಿನ ಎಷ್ಟು ಆಗ್ಬೇಕು ಅಷ್ಟೇ ಆಗ್ತೈತ್ರಿ, ಒಮ್ಮೆ ಕೂಡಂಗಿಲ್ಲ ಅಮೌಂಟ. ಬರೀ 1,000 ರೂಪಾಯಿ ಆಗೈತಿ ಸ್ನೇಹಿತರೆ, ಸುಳ್ಳಂತೂ ನಾನು ಹೇಳಂಗಿಲ್ಲ. ನೈಟ್ ದೀಪದ ಇದ್ರ ಕೂತ್ ಹೇಳತ್ತೀನಿ ರೀ, ಬರೀ 1,000 ರೂಪಾಯಿ ವ್ಯಾಪಾರ ಆಗೈತ್ರಿ.
ಅದ್ರಾಗ ಒಂದು ಫೋನ್ಪೇ ಒಂದು 200 ರೂಪಾಯಿ ಆಗಿರಬೇಕು. ಕಾಸು ಇಲ್ಲಿ ಡ್ರಾದಾಗ ಇರುವಂಥ ದುಡ್ಡು ಮಾತ್ರ 1000 ರೂಪಾಯಿ ಅದಾವ್ರೆ. ಚಿಲ್ಲರೆ ಅಂತೂ ನಾನು ಎಣ್ಸಂಗಿಲ್ಲ. ನಾನು ಎಷ್ಟು ನೋಟ್ ಬರ್ತಾವ್ರಿ, 100, 50, 20 ಇವು ಮಾತ್ರ ಎಣಿಸ್ತೀನಿ ರೀ. ಬರೀ 1000 ರೂಪಾಯಿ ಅದಾವ್ರಿ. 1000 ರೂಪಾಯಿ ದಿನಕ್ಕೆ ವ್ಯಾಪಾರ ಆದ್ರೆ ನಂದು ಕೂಲಿ, ಕುತ್ತಕ್ಕಿದ ಕೂಲಿ ಏನು ತೆಗಿಬೇಕು, ಮತ್ತು ಅದ್ರಾಗ ಲಾಭ ಎಷ್ಟು ಉಳ್ಸ್ಕೋಬೇಕು, ಅಂಗಡಿ ಬಾಡ್ಗೆ ಏನು ತೆಗಿಬೇಕು, ಕರೆಂಟ್ ಬಿಲ್ ಏನು ತೆಗಿಬೇಕು, ವಿಚಾರ ಮಾಡಿರಿ. ವ್ಯಾಪಾರ ಮಾಡೋರ್ದು ತುಂಬಾ ಹೈರಾಣ ಐತ್ರಿ. ಸಿಕ್ಕಾಪಟ್ಟೆ ತಲೆ ನೋವು ಆಗಾಕತ್ತೈತಿ, ಕತ್ತು ನೋವು. ಆದರೂ ಕೂಡಬೇಕ್ರಿ, ಅದು ಅಷ್ಟಾದರೂ ಎಲ್ಲಿ ವ್ಯಾಪಾರ ಆಗ್ತೈತ್ರಿ ಮನ್ಯಾಗ ಕೂತ್ರ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ರೀ. ಸಂಜೆ ಆಡ ಬಿಟ್ಟೆ, ಹಂಗೆ ಕಣ್ಣು ತೆರೆದು ಮೊಬೈಲ್ ಕಡೆ ಭಾಳ ದೃಷ್ಟಿ ನೋಡೋಕ್ಕಾಗ್ತಾಯಿಲ್ಲ. ಕಣ್ಣು ಅಷ್ಟು ಕೆಟ್ಟ ತಲೆ ನೋವು ಆದಂಗೆ ತಲೆ ಹೊಡ್ಯಾಕತ್ತೈತ್ರಿ. ಏನಾಗ್ತೈತೆ ಆಗಲ್ರಿ, ಮಾಡಾಕತ್ತಿದ್ದೀವಿ ರೀ, ಬಿಡಕ್ಕಂತೂ ಸಾಧ್ಯ ಇಲ್ಲ ರೀ. ಮನೆಗೆ ಹೋಗ್ತೀನಿ ರೀ ನಾ. ಹೋಗಿ ಒಂದು ಸ್ವಲ್ಪ ಮುಂಜಾನೆ ಏನು ಎರಡು ರೊಟ್ಟಿ ಊಟ ಮಾಡಿ ಬಂದಿದ್ದು ಸ್ನೇಹಿತರೆ, ಇನ್ನೂವರೆಗೆ ಏನೂ ಇಲ್ಲ. ಒಂದು ನಾಲ್ಕು ಬ್ಲೌಸ್ನ ಕಟ್ ಮಾಡಿಟ್ಟೆ, ಹೊಲಿದಂತೂ ಆಗಲಿಲ್ಲ. ಹಿಂಗೈತೆ ನೋಡ್ರಿ ನಮ್ದು ಜೀವನ. ಎಷ್ಟು ಆಗ್ತೈತೆ ಆಗಲ್ರಿ, ಮಾಡ್ಕೋತ ಹೊಂಟಿದ್ವಿ ರೀ. ರೂಟ್ ನಮ್ದು ಅದ್ರೊಳಗನ ರೂಢ ಬಿದ್ದುಬಿಟ್ಟೈತ್ರಿ. ಜಾಸ್ತಿ ಬಂದ್ರು ಮಿರಿ, ಜಾಸ್ತಿ ಬತ್ತಂದ್ರೆ ಭಾಳ ಖುಷಿ ಪಡಂಗಿಲ್ಲ, ಕಡಿಮೆ ಆಯ್ತಂದ್ರೆ ಜಾಸ್ತಿ ಕಡಿಮೆ ಆಗೈತೆ ಅಂತ ಹಳಸಂಗಿಲ್ಲ ನೋಡ್ರಿ. ಇಷ್ಟೇ ರೀ, ಎಷ್ಟಾಗ್ತೈತೆ ಆಗಲ್ರಿ. ದಿನ ಎಲ್ಲಿ ಹೋಗೋದೈತ್ರಿ ಬೇರೆ ಕಡೆ ದುಡಿಯಾಕ? ಎಲ್ಲಿ ಹೋಗಕ್ಕೆ ನಮ್ಮಂಥವ್ರು ಸಾಧ್ಯನೇ ಇಲ್ಲ ರೀ. ನಮ್ಮ ಕೈಲಿ ಆಗೋದಾರೆ ಏನೈತಿ ಸ್ನೇಹಿತರೆ, ಎಷ್ಟು ಆಗ್ತೈತೆ ಅಷ್ಟು ಮಾಡ್ಕೋತ ಹೊಂಟೇನಿ ರೀ. ಹಿಂಗೆ ನಡ್ದೈತ್ರಿ ನನ್ನ ಜೀವನ. 10 ವರ್ಷ ಆಯ್ತು ರೀ ಅಂಗಡಿ ಒಳಗಡೆ, ಅಂಗಡಿ ಜೀವನ ನಡೆದು. ನಾನು ಯಾವತ್ತೂ ಜಾಸ್ತಿ ಮಾಲ ಜಾಸ್ತಿ ವ್ಯಾಪಾರದಾಗ ಜಾಸ್ತಿ ಏನು ಖುಷಿ ಪಡಂಗಿಲ್ಲ, ಕಡಿಮೆ ಆದಾಗ ಏನು ಭಾಳ ವಿಚಾರ ಮಾಡಂಗಿಲ್ಲ ರೀ. ಇಷ್ಟ ಆಯ್ತಲ್ಲ, ಕಮ್ಮಿ ಆಯ್ತಲ್ಲ ಅಂತ ಅಂದ್ಕೊಂಡು ಇಷ್ಟ ಆಗ್ತೈತೆ ಆಗಲ್ರಿ. ನಾನು ಎಲ್ಲಿ ಬೇರೆ ಕಡೆ ಎಲ್ಲಿ ಕೆಲ್ಸಕ್ಕೆ ಹೋಗೋದೈತ್ರಿ, ಎಲ್ಲಿ ಹೋಗಂಗಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ನಾನು ಡೈಲಿ ಒಂದು 50 ರೂಪಾಯಿ ಉಳಿದ್ರೆ ಸಾಕು ರೀ. ಹೊರಗಡೆ ಹೋದವ್ರು 500 ರೂಪಾಯಿ ತರ್ತಾರಂದ್ರೆ ನಾನು ನನ್ನ ಮನೆ ಕೆಲಸ ಮಾಡ್ಕೋತು, ನನ್ನ ಆಡ ಮರಿಗಳು ನೋಡ್ಕೋತು, ನನ್ನ ಹೆಲ್ತ್ ಇಷ್ಟು ಪ್ರಾಬ್ಲಮ್ಮಲ್ಲಿದ್ದರೂ ಕೂಡ ದಿನಕ್ಕೊಂದು 50 ರೂಪಾಯಿ ಆದರೂ, ಒಂದು 50 ರೂಪಾಯಿ ಆದ ಕೂತರ ಅದು 50 ರೂಪಾಯಿ ಯಾರು ಕೊಡ್ತಾರೆ? 50 ರೂಪಾಯಿ ಆದ್ರೆ ನನಗೆ ಅದೇ ಒಂದು ಖುಷಿ ನೋಡಿರಿ. ಯಾವುದಕ್ಕಾದ್ರೂ ಹೆಲ್ಪ್ ಆಗ್ತೈತಲ್ಲ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ ಕೆಲಸ. ಸಿಕ್ಕಾಪಟ್ಟೆ ತಲೆ ನೋವಾಗತೈತಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮನೆಗೆ ಹೋಗಿ ಏನು ಕಂಟಿನ್ಯೂ ಮಾಡೋಂಗಿಲ್ಲ.